ಇನ್ನೊಂದ್ ಸರ್. ಹಾ.
ಈ ಫಿಲಮ್ ದಯವಿಟ್ಟು ಯಾರು ಕುಡಿದ್ಬಿಟ್ಟು ಬರಕ್ ಹೋಗ್ಬೇಡಿ. ಫಿಲಮ್ ನೋಡಿ ಹೋಗಿ, ಎಣ್ಣೆ ಹೊಡಿ, ಮಜಾ ತುಂಬಾ ಚೆನ್ನಾಗಿರುತ್ತೆ ಫಿಲಮ್.
ಸಿನಿಮಾ ಹೇಗಿದೆ ಅಣ್ಣ?
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಬಾರಲ್ಲಿ ಕುಂತ ಯೋಚನೆ ಮಾಡ್ತೀನಿ, ಇಲ್ಲಿ ಯೋಚನೆ ಮಾಡೋಕ್ ಟೈಮ್ ಇಲ್ಲ ಇವಾಗ, ಅದಕ್ಕೆ.
ಯಾಕೆ ಅರ್ಥ ಆಗಿಲ್ಲ ಸಿನಿಮಾ?
ಸರಿ, ಇಲ್ಲ, ಅರ್ಥ ಆಗುತ್ತೆ, ಅಲ್ಲೇ ಯೋಚನೆ ಮಾಡ್ತೀನಿ ಸ್ವಲ್ಪ, ಯಾಕಂದ್ರೆ ಬೆಳಗ್ಗೆ ಬಂದ್ಬಿಟ್ಟಿದ್ರಲ್ಲ ಅದಕ್ಕೆ.
ಅಣ್ಣ ಹೇಳಿ, ಸಿನಿಮಾ ಹೇಗಿತ್ತು?
ಸಿನಿಮಾ ಹೇಗಿತ್ತು ಅನ್ನೋದಕ್ಕಿಂತ ಸಿನಿಮಾ ಸಿನಿಮಾ ಆಗಿರ್ಲಿಲ್ಲ, ಇದೆಲ್ಲ ನಮ್ ಸಿನಿಮಾ ಅಂತ ನಮ್ಗೆ ಅನ್ನಿಸ್ತು. ಬಟ್ ಅರ್ಥ ಮಾಡ್ಕೊಳಕ್ ಇನ್ನು ನಾಲ್ಕೈದು ಸೈತಿ ನೋಡ್ಲೇಬೇಕು. ಆ ಇನ್ನೊಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ, Upendra ಅವ್ರು ಮಾಡೋ ಎಲ್ಲಾ ಸಿನಿಮಾಗಳು ರಿಯಲ್ ಆಗಿರುತ್ತೆ ಅನ್ನೋದನ್ನ ಮತ್ತೊಂದ್ಸರಿ ಪ್ರೂವ್ ಮಾಡಿದ್ದಾರೆ. ಸೊ ಸೊಸೈಟಿಲಿರೋ ಎಷ್ಟೋ ಪ್ರಾಬ್ಲಮ್ಗಳೆಲ್ಲ ಜನದ ಮುಂದೆ ತೋರ್ಸೋದಕ್ಕೆ ಟ್ರೈ ಮಾಡಿದ್ರು ಜನ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಬಟ್ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡಿದ್ದಾರೆ. ಸೊ ಅದನ್ನ ಡಿಕೋಡ್ ಮಾಡೋದು ಇನ್ನೊಂದ್ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನಾಲ್ಕೈದು ಸತಿ ಅಲ್ಲ, ಹತ್ತು ಸತಿ ನೋಡಿದ್ರು ನಿಮ್ಗೆ ಅರ್ಥ ಆಗಲ್ಲ. ಯಾಕೆಲ್ಲ ನೀವೆಲ್ಲ ಒಂದ್ ಮೈಂಡ್ ಸೆಟ್ ಅಲ್ಲಿ ಇದ್ದೀರಾ. ಅದರಿಂದ ಹೊರಗಡೆ ಬಂದ್ರೆ ಮಾತ್ರ ಈ ಸಿನಿಮಾ ಅರ್ಥ ಆಗತ್ತೆ. ಜೈ Upendra!